ಯಾವ್ರಣ್ಣ?
ಅಡಿಯಪ್ಪನ ಅಡಿಯಪ್ಪನ ಕಲಿಗೆ ಅಡಿಯಪ್ಪ.
ಯಾವ್ರಿ? ಅಡಿಯಪ್ಪನ ಅಂಕಲ್ಗಿರಿ. ವ್ಯವಹಾರ ಆಗ್ಯಾವ್ರಿ ಅಣ್ಣ ಇವ?
ಆಗಿದಾವ್ರಿ.
ಆಗ್ಯಾವ್ರಿ. ಬಾಯಿ ಹೆಂಗದವ್ರಿ ಇವ?
ನಾಲ್ಕಲ್ಲಿ ನಾಲ್ಕಲ್ಲಿ ಅವ್ರಿ.
ಎರಡೂ ರೀ?
ಎರಡು ನಾಲ್ಕಲ್ಲಿ ಅವ್ರಿ.
ಹಾಂ, ಎಷ್ಟಕ್ಕೆ ಅದಾವ್ರಿ ವ್ಯವಹಾರ?
ಒಂದು ಮೂವಾಗ್ತದೆ ರೀ.
1,30,000 ರೀ.
30,000.
ಹಾಂ ಹಾಂ, ಚಂದ ಅದಾವ್ರಿ. ಗಾಡ ಬಂಡಿಗೆ ಹಾಕಿರ ಆಮೇಲೆ ಇವನ್ನ?
ಹಾಂ, ಗಾಡ ಬಂಡಿ ಹಾಕಿದ್ದು ರೀ.
ಹಾಕಿರಿ.
ಹಾಂ,
ಎಲ್ಲಿ ಪ್ರೈಸ್ ಮಾಡ್ಯಾವ್ರಿ?
ಮಾಡಿದವ್ರಿ.
ಹಾಂ ಹಾಂ, ಈಗ ಯಾವ್ರವ್ರು ತೊಗೊಂಡ್ರಿ?
ಈಗ
ಮುದ್ದೆ ಬ್ಯಾಳ್ದವ್ರು.
ಕಡೆ ರೀ.
ಹಾಂ ಹಾಂ, ಬರೋ ಬಿಡ್ರಣ್ಣ, ಹಿಡಿಬೇಡ್ರಿ. ಯಾವ್ರಿ?
ಸೋಮನಟ್ಟಿ.
ಯಾವ್ರಣ್ಣ?
ಸೋಮನಟ್ಟಿ.
ಯಾವ್ರ ಅಂದ್ರಿ?
ಸೋಮನಟ್ಟಿ.
ಸೋಮನಟ್ಟಿ ರೀ.
ಸೋಮನಟ್ಟಿ.
ಎಲ್ಲಿ ಬಂತ್ರಿ?
ನೇಸರಿಗೆ ಹತ್ರ ರೀ, ಬಾಗಲಕೋಟೆ ರೋಡ್.
ನೇಸರಿಗೆ ಹತ್ರ. ಬಾಯಿ ಹೆಂಗದವ್ರಿ ಎತ್ಗಳು? ಚಂದ ಅದಾವ?
ಬಯಾಗ್ರಿ ಅದು ಅದು ಆರಲ್ಲಿ ಐತ್ರಿ, ಇದು ಬಾಯ್ ಮಾಡೈತಿ.
ಬಾಯ್ ಮಾಡೈತ್ರಿ.
ಹಾಂ.
ಕಿಮ್ಮತ್ತು ಏನು ಹೇಳಿರಣ್ಣ?
ಕಿಮ್ಮತ್ತು 1.85 ರೀ.
1,80,000 ರೀ.
ಹಾಂ.
ಸರ್ ಸರ್ ಆ ಕಡೆ ಕಾಕ.
ಹಾಂ, ಹಚ್ಚ ಹಾಂ.
ಹಾಂ, ಎಷ್ಟು ಬಂದ್ರೆ ಕೊಡೋರಣ್ಣ?
ಇವು 1.60 ಬಂದ್ರೆ ಕೊಡ್ಬೇಕಣ್ಣ.
1.60 ರೀ.
ಹಾಂ.
ಹಾಂ ಹಾಂ, ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
91 0808 3515.
ಹಾಂ ರೀ. ಹಾಂ ರೀ. ಹಾಂ ಹಾಂ, ಮತ್ತೆ ಯಾವ್ದವ್ರಿ ನಿಮ್ಮ?
ಮತ್ತು ಇವು ಒಂದ ಜೋಡಿದಾವ್ರಿ.
ಒಂದೇ ಜೋಡ ಐತ್ರಿ. ಹಾಂ, ಬರ್ರಿ ಅಣ್ಣ.
ಏನು ರೇಟ್ ಹೇಳ್ತೀರಿ ಅವಕ್ರಿ?
ಇವಕ್ಕ 1.90 ಹೇಳ್ತೇವ್ರಿ.
90 ರೀ.
ಹಾಂ.
ಬಾಯ ಹೆಂಗದಾವ್ರಿ?
ಬಾಯಾಗ ಈಗ ಕಡಲೆ ಸಮ ಮಾಡ್ಯಾರ.
ಕಡೆ ಸಮ ಏಕ್ ಸುಳ್ಯ ಪಳ್ಯಾಗ?
ಕಡಲೆ ಸಮ ಮಾಡ್ಯಾರ. ಸುಳ್ಯ ಪಳ ಏನ್ರಿ, ದುಬ್ಬ ಮ್ಯಾಗ ಸುಳಿ ಬಿಟ್ರ ಮತ್ತೆ ಸುಳಿನೇ ಕೇಳಂಗಿಲ್ಲ ರೀ.
ಹಾಂ, ಹೌದು.
ಭಾಳ ಹಸಂದವ್ರಿ ಸುಳ್ಯಾಗದು.
ಕಾಲಾಗ ಬಂದೋಬಸ್ತಾವು?
ಕಾಲ ಪಾಲ ಬಂದು ಬಸ್ತಾವ್ರಿ. ಏ ನಾಲ ಹಾಕ್ಯಾಳ್ರಿ ಕಾಲಾಗ ನೋಡ್ಕೊರ್ಲೆ.
ನಾಲಿಲ್ಲ.
ಐದು ಭಾಳ ಗಟ್ಟಿ ಬಿಡ್ತಾವ್ರಿ ಕಾಲಾಗದು.
ಇಲ್ಯಾರ ಕನಕ ಪನಕ ಹಾಕಿದ್ದಲ್ಲಪ್ಪ?
ಅವು ಕನಕದು ಏನು ಹಾಕ್ಯಾಳ್ರಿ ನಾವೇನ ಒಟ್ಟು ತಾಲಿ ಮಟ್ಟ ಮಾಡೀವ್ರಿ.
ತಾಲಿ ಮಾಡಿರಿ.
ತಾಲಿ ಮಾಡೀವ್ರಿ.
ಹಾಂ ಹಾಂ. ಹೈ ಹಾಂ ಆರಾಮ್.
ಅವು ಅವು
How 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 ಭಾಳ ಚಂದ ಮೇಸಿಪ್ಪ ಹೋರಿ.
ಏ ಮೆದಾವ್ರಿ ಒಟ್ಟ.
ಅಡ್ಡಿ ಎಲ್ಲ ಮೇಯಿಸ್ಬೋದು. ಕಾಲಾಗ ಏನು ಬರ ಬಾಟ್ಲಾಗ್ಯಾವ ಕಾಲೇನು, ಅದೇನು ಸಮಸ್ಯೆ ಇಲ್ಲ.
ಕಾಲ ಪಾಲ ಭಾಳ ಕೊಬ್ಬರಿ ಬಾಳ್ರಿ, ಭಾಳ ಬರ್ತರಿ ಕಾಲ ಕರಿ ಕೊಳಗ.
ಅಡ್ಡಿ ಇಲ್ಲ ಬಿಡು. ಅದೆಲ್ಲ ಕೋಣ್ಯ ಎಲ್ಲ ಜೋಡ್ದಾವು.
ಹಾಂ.
ರೇಟ ಕೊಡೋದು ಫಿಕ್ಸರೇ?
1.90 ಹೇಳ್ತೀರಿ, ಅವ್ರಿಗೆ ಮನುಷ್ಯ ಬಂದ್ರೆ ಮಾತಾಡಿದ್ರಲ್ಲ.
ಮಾತಾಡೋದು ಬಿಡ, ಅದಕ್ಕೆ ಸಂಬಂಧ.
ಹಾಂ ರೀ, ಮನುಷ್ಯ ಬಂದ್ರೆ ಮಾತಾಡಿ ಹೋಗಿದ್ರಲ್ಲ.
ಹ್ಞೂ ನೋಡಿರಿ, ಇಲ್ಲಿ ಎತ್ತದಾವು ಒಂದು ಜೋಡ ಎಂಥವರ ಇಲ್ಲಿ ಚಲೋ ಅದಾವು ನೋಡಿರಿ. ಯಾರು ಬೇಕಾದರೆ ಈ ನಂಬರ್ಗೆ ಇದು ಮಾಡಿರಿ, ಇಲ್ಲಿ ಕೊಡ್ತೀವಿ ರೀ.
ಫೋನ್ ನಂಬರ್ ಹೇಳೇನ್ರಿ?
ಹಾಂ ಹೇಳ್ರಲ್ಲ.
95
ಏನು ರೀ?
95 35 13 19 66 ರೀ.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹೌದಾ?
ಹಾಂ ರೀ.
ಹಾಂ ಹಾಂ. ಕಾಲಾಗ ಏನು ಬಿಡ ಬಂದೋಬಸ್ತ್ ಅದಾವು. ಯಾವ ಊರ ನಿಮ್ಮದು?
ಮುಳ್ಯಾಳ್ರಿ.
ಮುಗ್ಳ್ಯಾಗ ಬಂದ್ರೆ ನಾವು ಎಲ್ಲಿ ಬರ್ಬೇಕಪ್ಪ?
ಮುಳ್ಯಾಳಕ್ಕೆ ಮೆಳಿಕೇರಿ ರೋಡಿಗೆ ಬರ್ಬೇಕು ರೀ, ಕಲ್ಮಿಡ ಸಾಲಿತಕ.
ಕಾಲ್ಮಿಟ್ಟಿ ಸಾಲ್ತೇಕ. ಊರು ದಾಟಿ 8 ಕಿಲೋಮೀಟ್ರ್ ಆಗೈತಿ?
ಊರ್ ದಾಟಿ ಅಲ್ಲೇ ಅಟ್ಟ ರೀ, ಒಂದು ಅರ್ಧ ಕಿಲೋಮೀಟ್ರ್ ಒಳಗೆ ರೀ.
ಅರ್ಧ ಕಿಲೋಮೀಟ್ರ್ ಒಳಗೆ.
ಹಾಂ
ಹ್ಞೂ ಆಯ್ತು ಆಯ್ತು, ಬರ್ತೇವೆ ಬರ್ತೇವೆ.
ಹಾಂ.
ಯಾವ್ರಿ ಅಣ್ಣ?
ಮಾಚಕ್ನೂರು ರೀ.
ಮಾಚಕ್ನೂರು ರೀ.
ಹ್ಞೂ.
ಎಲ್ಲಿ ಬಂತ್ರಿ ಅಣ್ಣ ಅದು?
ಇಲ್ಲಿ ಮುಧೋಳ ತಾಲೂಕು.
ಹಾಂ ಹಾಂ, ಮುಧೋಳ್ ತಾಲೂಕು ರೀ.
ಹ್ಞೂ.
ಅಲ್ಲಿಂದ ಬಂದ್ರಿ?
ಹ್ಞೂ ರೀ.
ರೈತ್ರಿ?
ರೈತರು.
ಹಾಂ, ಒಂದೇ ಜೋಡ್ ತಂದ್ರಿ ಅಣ್ಣ?
ಹಾಂ, ಒಂದೇ ಜೋಡ್ತೀನಿ.
ಬಾಯಿ ಹೆಂಗದವ್ರಿ ಅಣ್ಣ ಇವ?
ಸಮ ಮಾಡ್ಯಾರ ಬಾಯ್.
ಸಮ ಮಾಡ್ಯಾವ್ರಿ.
ಹ್ಞೂ.
ಎತ್ತರಕ್ಕೆ ಎಷ್ಟು ಗೇನ್ ಅದಾವ್ರಿ ಇವ?
ಆರೂವರೆಗೆ ಏನದು ಹಾಕಿರ್ಬೇಕು.
6 ಗೇನ್ ಆಗ್ಬೋದು ರೀ. ಕಿಮ್ಮತ್ತು ಏನು ಹೇಳ್ಯಾರಣ್ಣ?
1.30 ರೀ.
ಕೊಡೋದ್ರಿ ಅಣ್ಣ?
ಕೊಡೋದು 1.20 ಆದ್ರೆ ಕೊಡೋದು.
ಈ ಸೈಡ್ ಬರಲಿ ಅಣ್ಣ, ಎರಡು ಕೂಡಿ ಬರುತ್ತೆ. 1.20 ಮುಂದಿನ ಲೆಕ್ಕ ರೀ.
ಹ್ಞೂ ರೀ.
ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
99.
ಹಾಂ ರೀ.
02.
ಹಾಂ ರೀ.
82.
ಹಾಂ ರೀ.
0552.
ಹಾಂ ಹಾಂ, ತಮ್ಮ ಹೆಸರು ಅಣ್ಣ?
ಲಕ್ಕಪ್ಪ ಹನುಮಪ್ಪ ಬಿರೋಜಿ.
ಹಾಂ ಹಾಂ, ಬರ್ರಿ ಅಣ್ಣ, thank you.
ವಾರ ಬರ್ತೇನ್ರಿ?
ಹೋರಣ್ಣ.
ವಾರ ಇದ್ದಾರಣ್ಣ.
ಹಾಂ, ಈಗ ಹೋದವರು ಬಂದೀನಿ ಅಣ್ಣ.
ಏನು ಲೈಫ್ ಬರ್ತಾವ?
ಹಾಂ, ಬರ್ತಾವ್ರಣ್ಣ. ಯಾವ್ರಿ ಅಣ್ಣ? ಯಾವ
ಬರ್ಗುದ್ದಿವ.
ಅವ್ರು ಗರ್ಭ ನೋಡ್ರವ.
ಗೊರ್ಗುದ್ದೇವ್ರಿ. ಬಾಯಾಗ ಹೆಂಗದವ್ರಿ ಇವ?
ಬಾಯಾಗ ಈ ಕಡೆಯಲ್ದಾವ್ರಿ.
ಕಡಿಯಲ್ರಿ. ಹಾಂ ಹಾಂ, ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು ಅವಕ್ಕೆ 1.80 ಹೇಳ್ತದೆ.
1.80 ರೀ. ಎಷ್ಟು ಬಂದ್ರೆ ಕೊಡವ್ರಿ?
ಏನು 1.40 ಅದು ಒಂದು ಕೊಡುದ್ರು ನೋಡಿ.
1.40 ರೀ. ಹಾಂ ಹಾಂ, ಸಾದ ಅದಾವ್ರಿ.
ಹಾಂ, ಸಾಧ್ಯ.
ಸಾದ ಅವ್ರು ಸಾದರ್ತಾವ್ರ ಅವರು.
ಹಾಂ ಹಾಂ, ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
ಹೇಳ್ತನಪ್ಪಲ್ರ.
ಮೊಬೈಲ್ ನಂಬರ್ ಹೇಳಪ್ಪ.
ಇದು ನಮ್ಮ ಮಳ್ಯಾಂದಲ್ರಿ ನಂಬರ್.
897000, ಹಾಂ ರೀ, 3550.
ಹೆಸರು ಏನಪ್ಪ ನಿಮ್ದು?
ಅವ್ರಣ್ಣ?
ಇವು ದೇಶನೂರು ರೀ, ದೇಶನೂರು ಮರ್ಯಪ್ಪ ರೀ.
ದೇಶ್ನೂರು ರೀ. ಎರಡು ಜೋಡ್ ತಂದ್ರಿ ಅಣ್ಣ?
ಇವು ನಾ ಎರಡು ಜೋಡ್ದಾವ್ರಿ.
ಎರಡು ಜೋಡ್ರಿ. ಆ ಕಡೆ ಸರಿ ಇರಲಿ ಅಣ್ಣ. ಇವು ಬ್ಯಾಗ್ ಹೆಂಗದಾವ ನಾವು ಊರುಗಳು?
ಇವು ಎರಡಲ್ಲಿ ಎರಡಲ್ದಾವ್ರಿ.
ಎರಡಲ್ಲಿ ಎರಡಲ್ಲಿ. ಕಿಮ್ಮತ್ತು ಏನು ಹೇಳಿರಣ್ಣ?
ಇವಕ್ಕೆ 1.30 ಹೇಳ್ತೀವಿ ರೀ.
1.30. ಎಷ್ಟು ಬಂದ್ರೆ ಕೊಡೋರಣ್ಣ?
ಇವನು 1.26 ಕೊಡ್ಬೇಕು ಮಾಡೀವಿ ರೀ. 20.
1.20 ರೀ. ಹಾಂ ಹಾಂ, ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
74 ರೀ.
74 83 19 08 59.
83 19 0859. 59.
ಇವ್ರಿ ಹಲ್ಲಚ್ಚಾವು? ಹಲ್ಲಚ್ಚ
ಇವು ಅಲ್ಲಾಗ ಇವು ನಾಲ್ಕಲ್ಲಿ ನೋಡ್ರಿ.
ನಾಲ್ಕಲ್ ರೀ. ಕಿಮ್ಮತ್ತು ಏನು ಹೇಳಿರಣ್ಣ?
ಇವಕ್ಕೂ 1.30 ಹೇಳ್ತೀವಿ ರೀ.
1.30 ರೀ. ಎಷ್ಟು ಬಂದ್ರೆ ಕೊಡೋರಣ್ಣ?
ಇವ್ನು 1.16 ಕೊಡ್ಬೇಕು ಮಾಡಿವ್ರಿ.
1.10 ರೀ. ಹಾಂ, thanks ಅಣ್ಣ. ಯಾವ್ರಣ್ಣ?
ಮೋರೆದ್ದು ರೀ.
ಮರೇದ್ದು ರೀ.
ಹಾಂ, ಮೋರೆ.
ಯಾವ ತಾಲೂಕು ರೀ ಅದ?
ಬೈಲಹೊಂಗಲ್ ರೀ.
ಬೈಲಹೊಂಗಲ ತಾಲೂಕು ರೀ.
ಬೈಲಹೊಂಗಲ್ ತಾಲೂಕು.
ಬಾಯಿ ಹೆಂಗದವ್ರಿ ಇವ ಎತ್ತುಗಳ?
ಬಾಯಾಗ ನಾಲ್ಕಿಲ್ಲ ರೀ.
ನಾಲ್ಕಲ್ಲಿ ಯಾರಲ್ಲ.
ನಾಲ್ಕಲ್ ರೀ. ಕಿಮ್ಮತ್ತು ಏನು ಹೇಳಿರಣ್ಣ?
ಇವಕ್ಕೆ 1.60 ರೀ.
1.60 ರೀ. ಎಷ್ಟು ಬಂದ್ರೆ ಕೊಡೋರಣ್ಣ?
ಇವು 1.40 ಬಂದ್ರೆ ಕೊಡ್ತೀವಿ.
1.40ರ ಮುಂದೆ ಬಂದ್ರೆ ವ್ಯವಹಾರ ಮಾಡ್ಕೋತೀರಿ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
99 45 944
99 45 944 18 7.
187 7.
ತಮ್ಮ ಹೆಸರಣ್ಣ?
Shahnawaz Pirzade.
ಹಾಂ, ಬರ್ರಿ ಅಣ್ಣ, ಬರ್ರಿ. ಯಾವ್ರು ಕಾಕ?
ನಮ್ಮದು ಸಂಕೇಶ್ವರದಿಂದ ಒಡ್ರಲ್ಲ.
ವಡ್ರಾಳ.
ಹಾಂ,
ಎಷ್ಟು ಜೋಡ್ ತಂದ್ರಿ?
ಒಂದು ಜೋಡಿ ತೊಗೊಂಬಂದೇವು ರೀ.
ಹಾಂ ಹಾಂ, ತೊಗೊಂಡೆ ರೀ. ಇವತ್ತ ತೊಗೊಂದ್ರಿ?
ಹಾಂ, ಮಾರಾಕ ತೊಗೊಂಬಂದೆವು, ಮಾರಾಕ ತೊಗೊಂಬಂದೆವು.
ಮಾರಕ್ಕೆ ತಂದಿರಿ. ಬ್ಯಾಗ್ ಹೆಂಗದವ್ರಿ ಇವು ಎತ್ಕೊಳ?
ಇವು ಆರು ಅಲ್ಲದವು.
ಆರಲ್ ರೀ.
ಹ್ಞೂ, ಕಿಮ್ಮತ್ತಕ್ಕೂ 1.40.
ಕಿಮ್ಮತ್ತು ಏನು ಹೇಳಿರಿ? ಕೊಡೋದ್ರಿ?
ಮಾತಾಡೋದ್ರಲ್ಲ.
ಏನು ಒಂದ್ರ ಮುಂದ್ರೋ 1.20ರ ಮುಂದೋ?
ಇವು 1.25 ಕೊಯ್ಯಕತ್ತಿದ್ದು ನಾವು.
1.25 ರೀ, ಎಡಬಲ್ಲ ರೀ.
ಹ್ಞೂ,
ಹಾಂ ಹಾಂ, ಮೊಬೈಲ್ ನಂಬರ್ ಗೊತ್ತೈತ್ರಿ?
ನೋಡಿ ನಮ್ಗೆ.
ಯಡ್ರಾಳದಾಗ ತಮಗೇನಂತಾರೆ ರೀ?
ನಮ್ಗೆ ರೀ.
ಹಾಂ,
ಎಲ್ಲಪ್ಪ.
ಓರ್
ಎಲ್ಲಪ್ಪ ಲಕ್ಷ್ಮಣ ಪಟ್ಟಣ ಕೊಡಿ, ಊರು ಒಡ್ರಾಳ.
ಹಾಂ ಹಾಂ ಹಾಂ, ಆಯ್ತು.
ಹ್ಞೂ, ಒಂದದು.
ಒಂದೇ ಜೋಡ ಅಂದ್ರಲ್ಲ?
ಈಚೆ ಕಡೆ ನಿಂದ್ರ ಆ ಹೋರಿ ಕಡೆ.
ಯಾವ್ರಿ ಕಾಕ?
ಇವು ಮುರುಗೋಡ್ರಿ.
ಮುರುಗೋಡ್ರಿ.
ಹ್ಞೂ.
ಹಾಂ ಹಾಂ, ಎಷ್ಟು ಒಂದು ಜೋಡ್ ತಂದ್ರಿ ಕಾಕ?
ಹಾಂ, ಒಂದು ಜೋಡಿ ತೊಗೊಂಬಂದವ್ರಿ.
ರೈತ್ರೇನು ರೀ?
ರೈತರು.
ಹಲ್ಲಾಗ ಹೆಂಗದವ್ರಿ ಕಾಕ?
ಬಾಯ್ ಮಾಡಿದವ್ರಿ.
ಬಾಯ್ ಮಾಡ್ಯಾವ್ರಿ.
ಹಾಂ, ಇನ್ನೊಂದು ಸ್ವಲ್ಪ ಹೆಚ್ಚಿನ ಹೆಚ್ಚಕ್ಕೆ ಬಾ ಸನೇಕ.
ಒಂಚೂರು ಈ ಕಡೆ ಬರ್ರಿ ನೀವು. ಕಿಮ್ಮತ್ತು ಏನು ಹೇಳಿರಿ ಕಾಕ?
1.20 ಹೇಳಿದವ್ರಿ.
1.20.
1.20.
ಎಷ್ಟು ಬಂದ್ರೆ ಕೊಡೋರಿ?
ಏ 1.15 ಬಂದ್ರೆ ಕೊಡ್ಬೇಕು ರೀ.
1.15 ರೀ.
ಹ್ಞೂ.
ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಕಾಕ.
ಮೊಬೈಲ್ ನಂಬರ್ ಮನೆ ತೊಗೊಂಡ್ರೆ ನೋಡಿ ನಮ್ದು.
ಓರಿ ಹೇಳಣ್ಣ.
ಏ ನಂಬರ್ ಹೇಳ ನಮ್ಮದು. ನಿಂದ ಹೇಳಿ ಬಿಡಲ್ದ್ರ.
63 63 53 13 98. ತಮ್ಮ ಹೆಸರು ರೀ?
ಮಾರುತಿ ತೆಗೋರ್ರಿ.
ಓಕೆ, ಬರ್ರಿ ಬರ್ರಿ.
ಏ ಬಾಯ್ ಪಕ್ರಲಿ.
ಯಾವ್ರಣ್ಣ?
ಮುಗಂಡಿ.
ನುಗ್ಗಾನಟ್ರಿ. ನುಗ್ಗಾನಟ್ಟಿ ಅವ್ರು ಭಾಳ ಜನ ಇದ್ದೀರಿ ಅಣ್ಣ. ಎಷ್ಟು, ಒಂದು 50-60 ಜನ ಇದ್ದೀರಿ ವ್ಯಾಪಾರಕ್ಕೆ?
ಹಾಂ, ಅದಾರ.
ಹಾಂ ಹಾಂ. ಇವು ಹಲ್ಲು ಹಚ್ಚವಣ್ಣ?
ಇನ್ನೂ ಇಲ್ಲ, ಇನ್ನೂ ಇಲ್ಲ.
ಎಷ್ಟು ವರ್ಷದ ಕರ ರೀ?
ಇವ 6 ತಿಂಗಳು ಕರ ರೀ.
6 ತಿಂಗಳ ಹೆಚ್ಚಿರ್ಬೇಕಣ್ಣ?
6 ತಿಂಗಳು ಅದ.
ಹಾಂ ಹಾಂ, ಒಂದು ವರ್ಷ ಮುಂದೆ ಇರ್ಬೋದು ರೀ. ಕಿಮ್ಮತ್ತು ಏನು ಹೇಳ್ಯಾರಿ?
95.
95 ರೀ. ಎಷ್ಟು ಬಂದ್ರೆ ಕೊಡೋರಣ್ಣ? 75ರ ಮುಂದೆ ಬಂದ್ರೆ ಕೊಡ್ತಾರೆ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
ಹೇಳು ಸುನ್ಯಾ.
9113064001. ಬರ್ರಿ ಅಣ್ಣ, ಇವು ಎತ್ಕೊಳ್ಳಿ ನಿಮ್ಮ. ಹೌದ್ರಿ, ಬರ್ರಿ ಬರ್ರಿ. ಅಣ್ಣಾಗ ಮೈಕ್ ಕೊಡ್ರಿ.
1.50. ಏ ಮೈಕ್ ಕೊಡ, ಮೈಕ್ ಕೊಡ.
ನೀವು ಹೇಳ್ತಾರ ಅವ್ರು ಹೇಳ್ತಾರ?
ಇವ್ರ ಹೇಳ್ತಾರ.
ಹಾಂ, ಅವ್ರಿಗೆ ಮೈಕ್ ಹಾಕಿ.
ಮೈಕ್ ತಗೋ ಇದನ್ನ.
ಮೈಕ್ ಹಾಕಲೇ ಮೂತಿಗೆ.
ಇದನ್ನ ಹಾಕೊಂಡ್ ಕಿಟಕಿಲ್ಲ.
ಹಿಂದೆ ಪ್ರೆಸ್ ಮಾಡ್ರಿ ಅಂದ್ ಹಿಂದೆ ಒತ್ತಿರಿ ಅಣ್ಣ. ಬೇಡ ಬೇಡ್ರಿ, ನಿಲ್ರಿ. ಬ್ಯಾಗ್ ಹೆಂಗದವಣ್ಣ ಇವ?
ಬಾಯ್ ಮಾಡ್ಯಾವ್ರಿ.
ಬಾಯ್ ಮಾಡ್ಯಾವ್ರಿ. ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಈಗ 1.20 ರೀ.
1.20 ರೀ. ಎಷ್ಟು ಬಂದ್ರೆ ಕೊಡೋರಣ್ಣ?
ಇವನ್ ರೀ ಒಂದು ಬಂದ್ರೆ ಕೊಡ್ತೀವ್ರಿ.
ಒಂದ್ರ ಎಡಬಲ ವಿಚಾರ ಮಾಡ್ಕೋತೀರಿ. ಒಳಗೆ ಬಂದ್ರೆ ಒಂಚೂರು ಮೂಕಾದ್ರೂ ನಡಿತೈತ್ರಿ.
ಹಾಂ,
ಬರ್ರಿ ಅಣ್ಣ ಹಂಗೆ. ಇವು ಹೆಂಗದವ್ರಿ ಬ್ಯಾಗ?
ಇವು ಆರಲ್ಲಿ ಇದಾವ್ರಿ.
ಆರಲ್ರಿ. ಕಿಮ್ಮತ್ತು ಏನು ಹೇಳಿರಣ್ಣ?
ಈಗ 1.10 ರೀ.
ಅದನ್ನ ಎತ್ತ ಟಾಕಡಿ ಜಕ್ಕು ರೀ. 1,10,000 ರೀ. ಎಷ್ಟು ಬಂದ್ರೆ ಕೊಡ್ತೀರಣ್ಣ?
ಇವು ಒಂದ್ರ ಮ್ಯಾಲ.
ಒಂದ್ರ ಆಜು ಬಾಜು ಅನ್ನಾರ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ. ಹೇಳ್ರಣ್ಣ. 84968455377. ನೀವೆಲ್ಲ ನುಗ್ಗನಟ್ಟಿವ್ರಣ್ಣ? ಹ್ಞೂ, ಬರ್ರಿ ಅಣ್ಣ, thanks.